ಬದುಕ್ತೀನಂದ್ರೂ ದೇವರು ಬಿಡಲ್ವು ಇಷ್ಟೇ ದಿವಸ ಅಂತ ಬರೆದವ್ನಿ. ಬದುಕ್ತೀನಂದ್ರೂ ದೇವರು ಬಿಡಲ್ವು ಇಷ್ಟೇ ದಿವಸ ಅಂತ ಬರೆದವನೇ. ನೋವುಗಳಲ್ಲಿ ಬಂದು ಹೋಗತಾರ, ಕುಂತು ತಿಂದು ಹೋಗತಾರ, ಮನಗಿದಂಗೆ ಆಟಡಾಕು ಆಗತಾರ, ಕಾಯಿಲೆ ಕಸಗಳು ಬಂದು ಹೋಗತಾರ. ಬದುಕ್ತೀನಂದ್ರೂ ದೇವರು ಬಿಡಲ್ವು, ಕಾಯಿಲೆ ಕಸ ಬಂದು ಹೋಗತಾರ. ಬರ್ದಿರ್ತಾನೆ ಈ ರಸ್ತಿ ಸ ಕೆಲವರು ಊಟ ತಿಂಡಿ ಟೈಮು ಹತ್ರ ಬಂದಾಗ ಋಣ ಮುಗೀತು ಅಂದರೆ ಒಂದು ಹನಿ ಬಾಯಿಗೂ ನೀರು ಹೋಗಲ್ಲ. ಅವಂದಿಷ್ಟೇ ಇಷ್ಟೇ ಇಷ್ಟೇ. ಬದುಕ್ತೀನಂದ್ರೂ ದೇವರು ಬಿಡಲ್ವು ಇಷ್ಟೇ ದಿವಸ ಅಂತ ಅವನು ಬರ್ದವ್ನಿ. ಬದುಕ್ತೀನಂದ್ರೂ ದೇವರು ಬಿಡಲ್ವು ಇಷ್ಟೇ ದಿವಸ ಅಂತ ಬರೆದವ್ನಿ. ಹಣೆ ಬರ ಹಣೆ ಬರ ಬ್ರಹ್ಮ.